ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತು ನೋಡಿ ನಾನು ಮಜ್ಜಿಗೆ ದೋಸೆ ಮಾಡಿದ್ದೇನೆ, ಸೂಪರಾಗಿ ಬಂದಿದೆ. ತುಂಬ ಜನ ಕೇಳಿದರು ನೀವು ಹೇಗೆ ಮಾಡ್ತೀರಾ, ಒಂದು ಸತಿ ರೆಸಿಪಿನ ಮಾಡಿ ತೋರಿಸಿ ಅಂತ. ನಾನು ಮೊದಲೊಮ್ಮೆ ಹಾಕಿದ್ದೆ, ಬಟ್ ಅದು ತುಂಬ ಹಳೆ ವಿಡಿಯೋ, ಅದಕ್ಕೆ ರೀಸೆಂಟಾಗಿ ಮಾಡ್ತಾ ಇದ್ದೇನೆ. ಅದನ್ನು ನಾನು ಅಪ್ಲೋಡ್ ಮಾಡುವ ಅಂತ ಈ ರೀತಿ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಕಣ್ಣು ಬಿದ್ದಿದೆ ನೋಡಿ, ಸಾಫ್ಟಾಗಿ ಬಂದಿದೆ, ಸ್ಪಾಂಜ್ ದೋಸೆ ಥರ. ಇದನ್ನು ಬನ್ನು ದೋಸೆ ಅಂತ ಕೂಡ ಹೇಳ್ತಾರೆ. ನೋಡಿ ಯಾವ ರೀತಿ ಮಾಡಿದ್ದು ಅಂತ ಇಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ, ದೋಸೆ ಹಿಟ್ಟು ರೆಡಿ ಮಾಡಬೇಕಲ್ಲ, ಅದಕ್ಕೆ ಈ ಕಪ್ಪಲ್ಲಿ ನಾನು 3 ಕಪ್ಪಷ್ಟು ಅಕ್ಕಿಯನ್ನು ತಗೊಂಡಿದ್ದೇನೆ. ನೀವು ನಿಮಗೆ ಎಷ್ಟು ಬೇಕು ಅಷ್ಟನ್ನು ತಗೊಳ್ಬೋದು. ಅಳತೆ ಮಾತ್ರ ಈ ರೀತಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಅಳತೆ ಬೇಕು ಅಂತ ಏನಿಲ್ಲ, ಆದರೆ ನಿಮ್ಗೆ ಏನು ಗೊತ್ತಿಲ್ಲ ಅನ್ನುವಾಗ ಈ ರೀತಿ ನೋಡಿಕೊಂಡು ಮಾಡ್ಬೋದು ಅಂತ. ನೋಡಿ ಅಕ್ಕಿಯನ್ನು ತಗೊಂಡಾದ ನಂತರ ನಾನು ಒಂದೆರಡು ಸತಿ ಇದನ್ನು ನೀರು ಹಾಕ್ಕೊಂಡು ಈ ರೀತಿ ತೊಳಿತಾ ಇದ್ದೇನೆ. ಅಂದರೆ ನಾವು ತೊಳೆದ ನಂತರ ನಾವು ನೆನೆಲಿಕ್ಕೆ ಹಾಕಿದರೆ ಮತ್ತು ನಾವು ರುಬ್ಬುವಾಗ ತುಂಬ ಕಷ್ಟ, ಏನು ತೊಳೆದೆಲ್ಲ ಆಗಬೇಕು ಅಂತ ಇಲ್ಲ. ಅದಕ್ಕೋಸ್ಕರ ಒಂದೆರಡು ಸತಿ ತೊಳೆದು ನಾವು ಚೆನ್ನಾಗಿ ನೀರು ಹಾಕ್ಕೊಂಡು ನೆನೆಲಿಕ್ಕೆ ಬಿಡಬೇಕು. ನಾನಿದು ಸಾಯಂಕಾಲ ಇಲ್ಲಿ ನೆನೆಲಿಕ್ಕೆ ಹಾಕ್ತಾ ಇರೋದು, ಅಂದರೆ ನಾನು ರಾತ್ರಿಗೆ ರುಬ್ತೇನೆ. ಆಗ ಒಂದು 4ರಿಂದ 5 ಗಂಟೆ ಇದು ಚೆನ್ನಾಗಿ ಅಕ್ಕಿ ನೆನೀತದೆ. ನಿಮಗೆ ನೆನಪಾದರೆ ನೀವು ಹಾಕ್ಕೊಂಡು ಇಟ್ಕೊಳ್ಬೋದು. ನೋಡಿ ಸಂಜೆ ಎಲ್ಲ ಹಾಕ್ಕೊಳ್ಬೇಕು. ಇದನ್ನೀಗ ಪಕ್ಕಕ್ಕೆ ಇಟ್ಬಿಡೋಣ. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೇನೆ. ಇವಾಗ ರಾತ್ರಿ ಆಗಿದೆ. ನಾನೀಗ ಅಕ್ಕಿಯನ್ನು ರುಬ್ಬಲಿಕ್ಕೆ ತಗೊಳ್ತಾ ಇದ್ದೇನೆ. ಅಕ್ಕಿ ಚೆನ್ನಾಗಿ ನೆಂದಿದೆ ನೋಡಿ. ನಾವು 4ರಿಂದ 5 ಗಂಟೆ ಆದರೂ ಚೆನ್ನಾಗಿ ಅಕ್ಕಿಯನ್ನು ನೆನೆಸ್ಕೊಳ್ಬೇಕು. ಇದು ಅಕ್ಕಿ ತುಂಬ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ನಾವು ಒಂದು ಸತಿ ಚೆನ್ನಾಗಿ ಆ ನೀರನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಈಗ ಮಿಕ್ಸಿ ಜಾರಿಗೆ ನಾನು ಫಸ್ಟ್ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕ್ತೇನೆ. ಒಂದೇ ಸತಿ ರುಬ್ಬಲಿಕ್ಕೆ ಕಷ್ಟ ಆಗ್ತದೆ. ಮತ್ತು ಇದರ ಜೊತೆಗೆ ನಾವು ಅವಲಕ್ಕಿ ಕೂಡ ಹಾಕ್ಲಿಕ್ಕುಂಟು. ಹಾಗಾಗಿ ನಾನಿಲ್ಲಿ ಮೊದಲಿಗೆ ಒಂದು ಸ್ವಲ್ಪ ಅಕ್ಕಿಯನ್ನು, ಒಂದು 2 ಕಪ್ಪಷ್ಟು ಅಕ್ಕಿಯನ್ನು ಇಲ್ಲಿ ಮೊದಲಿಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಬಿ ತರ್ತಾ ಇದ್ದೇನೆ. ನೋಡಿ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಮಜ್ಜಿಗೆ ದೋಸೆ ಅಂತ ಹೇಳಿದ ತಕ್ಷಣ ಮಜ್ಜಿಗೆಯಲ್ಲೇ ರುಬ್ಬಬೇಕು ಅಂತ ಏನಿಲ್ಲ. ನಾನು ಫಸ್ಟ್ ಇದು ನೋಡಿ ಬರೀ ನೀರು ಹಾಕ್ಕೊಂಡೇ ರುಬ್ಬಿರೋದು ಈ ಅಕ್ಕಿ ಹಿಟ್ಟನ್ನು. ಕೆಲವರು ಮೊಸರಲ್ಲೇ ಅಕ್ಕಿಯನ್ನು ನೆನೆಸಿಟ್ಟು ಕೂಡ ಮಾಡ್ತಾರೆ, ಈ ರೀತಿ ಕೂಡ ಮಾಡ್ಬೋದು. ನೋಡಿ ಒಂದು ಸತಿ ನಾನು ರುಬ್ಬಿ ಆಯಿತು ನೈಸಾಗಿ, ಅದನ್ನು ಒಂದು ಪಾತ್ರಕ್ಕೆ ಹಾಕ್ತಾ ಇದ್ದೇನೆ. ಈಗ ಉಳಿದಿರುವ ಅಕ್ಕಿಯನ್ನು ಹಾಕಬೇಕು. ಈ ಅಕ್ಕಿಯನ್ನು ಹಾಕ್ಕೊಂಡ ನಂತರ ನಾವು ಇದಕ್ಕೆ ಅವಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ಬೇಕು. ಅವಲಕ್ಕಿ ಹಾಕುವಾಗ ಅವಲಕ್ಕಿ ಸಾಫ್ಟ್ ಆಗಬೇಕು. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂತ ನೋಡಿ, ಇಲ್ಲಿ ಅಕ್ಕಿಯನ್ನು ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡಾಯಿತು. ಈಗ ಆ ಕಪ್ಪಲ್ಲಿ ನಾನು 2 ಕಪ್ಪಷ್ಟು ಅವಲಕ್ಕಿಯನ್ನು ತಗೊಂಡಿದ್ದೇನೆ. ನಾನು 3 ಕಪ್ ಅಕ್ಕಿ ಹಾಕ್ಕೊಂಡದಲ್ಲ, ಈಗ 2 ಕಪ್ಪಷ್ಟು ತೆಳ್ಳಗೆ ಅವಲಕ್ಕಿಯನ್ನು ಇಲ್ಲಿ ತಗೊಳ್ತಾ ಇದ್ದೇನೆ. ಅವಲಕ್ಕಿಯನ್ನು ಕೂಡ ಅಷ್ಟೇ ಒಂದು ಸತಿ ನಾವು ನೀರಲ್ಲಿ ತೊಳ್ಕೊಳ್ಬೇಕು. ಅದರಲ್ಲಿ ಕೂಡ ಡಸ್ಟ್ ಮಣ್ಣೆಲ್ಲ ಇರ್ತದಲ್ಲ, ಹಾಗಾಗಿ ಒಂದು ಸತಿ ತೊಳ್ಕೊಂಡು ನಾವು ಸ್ವಲ್ಪ ನೀರು ಹಾಕಿ ಸಾಫ್ಟ್ ಆಗಲಿಕ್ಕೆ ಬಿಡಬೇಕು. ಒಂದು 2ರಿಂದ 3 ನಿಮಿಷದಲ್ಲಿ ಅದು ಸಾಫ್ಟ್ ಆಗ್ತದೆ. ನೋಡಿ ಎಷ್ಟು ಬೇಗ ಮೆತ್ತಗಾಯಿತು. ತೆಳ್ಳಗೆ ಅವಲಕ್ಕಿ ಆಗಿದ್ದರೆ ಬೇಗ ಮೆತ್ತಗಾಗ್ತದೆ. ನೋಡಿ ಇಷ್ಟು ಮೆತ್ತಗಾದ ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ನಾವೇನು ಅಕ್ಕಿ ಹಾಕಿಟ್ಟಿದ್ದೇವಲ್ಲ ಮೊದಲಿಗೆ, ಅದೇ ಅಕ್ಕಿ ಜೊತೆ ಈ ಅವಲಕ್ಕಿಯನ್ನು ಸೇರಿಸ್ತಾ ಇದ್ದೇನೆ. ನೀವು ಅವಲಕ್ಕಿ ಇಷ್ಟ ಹಾಕಲಿಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು ಅರ್ಧ ಕಪ್ಪಷ್ಟು ಅನ್ನ ಇದ್ದರೆ ಅನ್ನ ಕೂಡ ಸೇರಿಸ್ಕೊಳ್ಬೋದು. ನೋಡಿ, ಅದೇ ಕಪ್ಪಲ್ಲಿ ನಾನು 1 ಕಪ್ಪಷ್ಟು ಮಜ್ಜಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಸಪ್ಪೆ ಮಜ್ಜಿಗೆ ಆಗಿರೋದ್ರಿಂದ 1 ಕಪ್ ಹಾಕ್ಕೊಂಡಿದ್ದೇನೆ. ನಿಮಗೆ ಮಜ್ಜಿಗೆ ಬದಲು ಮೊಸರಿದ್ದರೆ 1 ಕಪ್ ಹಾಕ್ಕೊಳ್ಳಿ, ಅಥವಾ ಮಜ್ಜಿಗೆ ತುಂಬ ಹುಳಿ ಇದ್ದರೆ ನೀವು ಒಂದು ಅರ್ಧ ಕಪ್ಪಷ್ಟು ಮಜ್ಜಿಗೆ ಹಾಕ್ಕೊಂಡ್ರೂ ಸಾಕಾಗ್ತದೆ. ತುಂಬ ಮಜ್ಜಿಗೆ ಹುಳಿ ಇದ್ದರೆ ನೀವು ತುಂಬ ಹಾಕ್ಕೊಂಡ್ರೆ ಹುಳಿ ಹುಳಿ ಆಗ್ಬೋದು ದೋಸೆ. ಅದಕ್ಕಾಗಿ ಹೇಳ್ತಾ ಇರೋದು. ನಾನು 1 ಕಪ್ಪು ಮಜ್ಜಿಗೆ ಹಾಕ್ಕೊಂಡಿದ್ದೇನೆ, ಅದು ತುಂಬ ಹುಳಿ ಇರಲಿಲ್ಲ. ಹಾಗಾಗಿ ನೋಡಿ, ಇದನ್ನು ಸಹ ನೈಸಾಗಿ ರುಬ್ಬಿ ತಗೊಂಡು ಬಂದಿದ್ದೇನೆ. ಇವಾಗ ಮೊದಲು ಕಡ್ದ ಹಿಟ್ಟಿತ್ತಲ್ಲ, ಅದಕ್ಕೇ ಸೇರಿಸ್ಕೊಳ್ಬೇಕು. ಇದನ್ನು ಸೇರಿಸ್ಕೊಂಡ ನಂತರ ಮಿಕ್ಸ್ ಮಾಡ್ಕೊಂಡು ನೋಡಬೇಕು. ನೋಡಿ, ಇಷ್ಟು ದಪ್ಪ ಇದ್ದರೆ ನಿಮಗೆ ಬೇಗ ಹುಳಿ ಬರೋದಿಲ್ಲ. ಹಿಟ್ಟು ನೀರು ಮಾಡಿ ಇಟ್ಕೊಳ್ಬೇಕು. ಆವಾಗ ಮಾರನೇ ದಿನಕ್ಕೆ ಅದು ಹುಳಿ ಚೆನ್ನಾಗಿ ಬರ್ತದೆ ಮತ್ತು ದಪ್ಪ ಸಾಕ್ತದೆ. ಇವಾಗ ನಾನು ಮಿಕ್ಸಿ ಜಾರಿಗೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಜಾರನ್ನು ಕ್ಲೀನ್ ಮಾಡ್ಕೊಂಡು ಇದಕ್ಕೆ ಹಾಕ್ತಾ ಇದ್ದೇನೆ. ಆ ನೀರನ್ನು ಸೇರಿಸ್ತಾ ಇದ್ದೇನೆ. ಇವಾಗ ಮಿಕ್ಸ್ ಮಾಡುವಾಗ ನೋಡಿ, ಈ ಹದ ಬಂದಿದೆ. ತುಂಬ ತೆಳ್ಳಗೇನೆ ಇರಲಿ ಹಿಟ್ಟು, ತುಂಬ ದಪ್ಪ ಏನಿರೋದು ಬೇಡ. ಮಾರನೇ ದಿನ ತುಂಬ ದಪ್ಪ ಆಗ್ತದೆ, ಅದಕ್ಕೋಸ್ಕರ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ನಾವು ನೈಟ್ ಫುಲ್ ಹಾಗೆ ಬಿಟ್ಟು ಬಿಡುವ. ನೋಡಿ, ಇವಾಗ ನಾನು ಇದನ್ನು ಇಟ್ಟಿದ್ದೇನೆ ನೈಟ್ ಫುಲ್. ಬೆಳಿಗ್ಗೆ ನಿಮಗೆ ತೋರಿಸ್ತೇನೆ ಹಿಟ್ಟು ಹೇಗೆ ಬಂದಿದೆ ಅಂತ. ನೋಡಿ, ಈಗ ಬೆಳಿಗ್ಗೆ ಆಯಿತು. ದೋಸೆ ಮಾಡಲಿಕ್ಕೆ ನಾನು ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಹಿಟ್ಟು ಎಷ್ಟು ಹುಳಿ ಬಂದು ಎಷ್ಟು ಹಿಟ್ಟು ಬಂದಿದೆ ನೋಡಿ. ನಾವು ರುಬ್ಬಿ ಇಡುವಾಗ ಹೇಗಿತ್ತು, ಈಗ ಹೇಗಿದೆ ನೋಡಿ. ನೀವು ಸ್ವಲ್ಪ ಮಾಡುವಾಗ 1 ಕಪ್ಪೆಲ್ಲ ಅಕ್ಕಿ ಹಾಕುವಾಗ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿಯನ್ನು ಸೇರಿಸ್ಕೊಳ್ಳಿ, ಒಂದು ಕಾಲು ಕಪ್ಪಷ್ಟು ಮಜ್ಜಿಗೆನ ಹಾಕ್ಕೊಳ್ಳಿ, ಅಷ್ಟೇ ಸಾಕು. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ಹುಳಿ ಬಂದು ನೀರು ಕೂಡ ಉಂಟು. ಇದೇನು ನೀರು ಇಷ್ಟಿದ್ರೆ ಎಳಗ್ತದಾ ಇಲ್ವೋ ಹಾಗೆಲ್ಲ ಏನು ಚಿಂತೆ ಇಲ್ಲ, ಚೆನ್ನಾಗಿ ಎಳಗ್ತದೆ ಇದು. ಇವಾಗ ಇಷ್ಟನ್ನು ಒಮ್ಮೆಲೆ ಮಾಡೋ ಬದಲು ನಿಮ್ಗೆ ಎಷ್ಟು ಬೇಕು ಇಷ್ಟು ಹಿಟ್ಟು ಅಷ್ಟನ್ನು ತಗೊಳ್ಬೇಕು. ನಾನು ನೋಡಿ ಇಲ್ಲಿ ಸ್ವಲ್ಪ ಹಿಟ್ಟನ್ನು ತಗೊಂಡಿದ್ದೇನೆ. ಆನಂತರ ಇದಕ್ಕೆ ನಾನೀಗ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು ಅರ್ಧ ಚಮಚ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಹಿಟ್ಟೆಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದಕ್ಕೆ ರುಚಿಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಹಾಗೆ 1 ಚಮಚದಷ್ಟು ಸಕ್ಕರೆಯನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ಈ ಸಕ್ಕರೆ ಹಾಕಿರೋದ್ರಿಂದ ತುಂಬ ರುಚಿಯಾಗಿ ಬರ್ತದೆ ದೋಸೆ, ಒಂದು ಸ್ವಲ್ಪ ಸ್ವೀಟ್ನೆಸ್. ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂದರೆ ನೀವು ಸಕ್ಕರೆ ಹಾಕಬೇಕು ಅಂತಿಲ್ಲ. ಇದನ್ನೆಲ್ಲ ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ನಾನು ಕಾವಲಿ ಕೂಡ ಇಟ್ಟಾಗಿದೆ. ಕಾವಲಿ ಚೆನ್ನಾಗಿ ಕಾಯಬೇಕು ಈ ದೋಸೆ ಒಯ್ಬೇಕಾದ್ರೆ. ಕಾವಲಿ ಇಟ್ಟು ಗ್ಯಾಸನ್ನು ಆನ್ ಮಾಡಿಕೊಂಡು ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಕಾವಲಿ ಚೆನ್ನಾಗಿ ಕಾದಿದೆ. ಈಗ ನಾನು ದೋಸೆ ಮಾಡೋದು ಕೂಡ ತೋರಿಸ್ತೇನೆ ನಿಮಗೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗ್ತದೆ ನೋಡಿ. ಅದೇ ಹಿಟ್ಟನ್ನು ಇಲ್ಲಿ ನಾನು ಈಗ ಕಾವಲಿಗೆ ಹಾಕ್ತಾ ಇದ್ದೇನೆ ನೋಡಿ.
ನಿಮಗೆ ದಪ್ಪ ಬೇಕಂದರೆ ಎರಡು ಸೌಟೆಲ್ಲ ಹಾಕಿ ದಪ್ಪ ಬನ್ ಥರ ದೋಸೆ ಮಾಡ್ಬೋದು. ಬನ್ ದೋಸೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಕೂಡ ಮಾಡ್ಬೋದು. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ಮುಚ್ಚಳ ತೆಗೆದಾಗುವಾಗ ನೋಡಿ ಯಾವ ರೀತಿ ಕಣ್ಣು ಬಂದಿದೆ, ಇದಕ್ಕೆ ಕಣ್ಣು ಬಿದ್ದಿದೆ ಅಂತ. ಈಗ ನಾನಿಲ್ಲಿ ಬೆಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನೀವು ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು, ಏನಿಲ್ಲ ಅಂದರೆ ಬರೀ ಎಣ್ಣೆಯನ್ನು ಹಾಕ್ಕೊಳ್ಳಿ. ತುಪ್ಪ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರ್ತದೆ ಪರಿಮಳ. ನೋಡಿ, ಸೂಪರಾಗಿ ಬಂದಿದೆ. ಈ ರೀತಿ ನೀವು ಸಹ ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಈ ದೋಸೆ. ಇವಾಗ ಇನ್ನೊಂದು ಮಾಡಿ ತೋರಿಸ್ತೇನೆ ನಾನು. ಸ್ವಲ್ಪ ತೆಳ್ಳಗೆ ತೆಳ್ಳಗೆ ಮಾಡಿದಾಗ ಕೂಡ ನಿಮಗೆ ಎದ್ದೇಳ್ತದೆ ಕಾವಲಿಂದ, ಏನು ಅಂಟ್ಕೊಳ್ಳೋದಿಲ್ಲ ನೋಡಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ. ರುಚಿಯಾದ ಮಜ್ಜಿಗೆ ದೋಸೆಯನ್ನು ಒಂದು ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ತೆಳ್ಳಗೆ ದೋಸೆ ಕೂಡ ರೆಡಿ ಆಯಿತು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತದೆ ನಮಗೆ, ಕಾವಲಿಂದ ಎದ್ದು ಬರ್ತದೆ. ತುಂಬ ಸಾಫ್ಟ್ ಕೂಡ ಆಗಿರ್ತದೆ ನೋಡಿ. ಪರಿಮಳ ಕೂಡ ತುಂಬ ರುಚಿಯಾಗಿರ್ತದೆ. ನಿಮಗೆ ಇಷ್ಟ ಇದ್ದರೆ ನೀವು ಮೆಂತೆಯನ್ನು ಕೂಡ ಒಟ್ಟಿಗೆ ನೆನೆಲಿಕ್ಕೆ ಹಾಕ್ಬೋದು. ಅದು ಕೂಡ ಒಂದು ಪರಿಮಳ ಬರ್ತದೆ. ಆಗ ನಿಮಗೆ ಉದ್ದು ಬೇಡ, ಏನು ಬೇಡ, ಸೋಡಾ ಪುಡಿ ಎಲ್ಲ. ರುಚಿಯಾದ ದೋಸೆ ನೋಡಿ ಎಷ್ಟು ಸಾಫ್ಟಾಗಿ ಉಂಟು ಅಂತ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ರುಚಿಯಾದ ದೋಸೆ ರೆಡಿಯಾಗಿದೆ ನೋಡಿ. ಬನ್ ದೋಸೆ ಥರ ಬಂದಿದೆ, ದಪ್ಪ ಮಾಡಿದ್ದೆಲ್ಲ ಅದು ಇದು. ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡಿದಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಸಾಫ್ಟ್ ಇದೆ ಅಂತ. ಹೀಗೆ ನೀವು ಸಹ ಒಂದ್ಸತಿ ಟ್ರೈ ಮಾಡಿ. ಇದಕ್ಕೆ ನಾನು ಇವಾಗ ಬಟಾಟೆದೊಂದು ಬಾಜಿ ಥರ ಮಾಡಿದ್ದೆ, ಅದ್ರ ಜೊತೆ ಹಾಗೆ ಒಂದು ಸ್ವಲ್ಪ ಚಟ್ನಿ ಕೂಡ ಇಟ್ಟು ಸರ್ವ್ ಮಾಡ್ತಾ ಇದ್ದೇನೆ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you for watching.